ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ ಎಂದು ಹೇಳುತ್ತಾ ಯಾವ ಪಂಚಮುಖದ ಪಾರ್ವತಿಯ ಪದಕ್ಕಾದರೂ ಭಕ್ತಿಪೂರ್ವಕ ಪ್ರಣಾಮವನ್ನ ಸಲ್ಲಿಸುತ್ತಾ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರುವಂತ ಯಾವ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಹಿರೇಶಲಿಕೆರೆ ಗ್ರಾಮದೊಳಗ ಹಿಂಬಾಗಿ ನೆಲೆಸಿರುವಂತ ಎನ್ನ ತಾಯಿ ಕರಿಯಮ್ಮನ ಪದಕ್ಕಾದರೂ ಭಕ್ತಿಪೂರ್ವಕ ಪ್ರಣಾಮವನ್ನ ಸಲ್ಲಿಸುತ್ತಾ ಯಾವ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಚಿಂಚಲಿಯ ಮಠದೊಳಗ ಹಿಂಬಾಗಿ ನೆಲೆಸಿ ಭಕ್ತರ ಬಂಧನವನ್ನ ದೂರ ಮಾಡಕ ದರಗೆ ಎದುರುವಂತ ಎನ್ನ ತಾಯಿ ಚಿಂಚಲಿಯ ಮಾಯಕ್ಕನ ಪಾದಕ್ಕಾದರೂ ಭಕ್ತಿಪೂರ್ವಕ ಪ್ರಣಾಮವನ್ನ ಸಲ್ಲಿಸುತ್ತಾ ಅದಕ್ಕೆ ಕಾಶಪ್ಪನ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಗುರುಯರಿಗಾಯ್ತು, ಅಣ್ಣ ತಂಗ ಅಣ್ಣ ತಮ್ಮಂದರಿಗಾಯ್ತು, ಅಕ್ಕ ತಂಗಿಯಂದರಿಗಾಯ್ತು ಆ ಶೆಲ್ಲಿಕೆರೆ ಸಂಘದ ವತಿಯಿಂದ ಭಕ್ತಿಪೂರ್ವಕ ಪ್ರಣಾಮವನ್ನು ಸಲ್ಲಿಸುತ್ತಾ ಅದಕ್ಕೆ ಕಾಶಪ್ಪನ ಆ ದೈವ ಬಹಳ ಚಂದ ಕೂಡೈತಿ.
ಹೌದಾ? ಹೇಳುತ್ತಾ ಸಲ್ಲಿಸುತ್ತ ಹಾ ಹಾ ಹೌದ್ ಹೌದ್ ಹೌದಲ್ಲ ಸಲ್ಲಿಸುತ್ತ ಹೌದ ಹಾ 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 ಸಲ್ಲಿಸುತ್ತ ಹಾ ಹಾ ಹೆಂಗ್ರಿಪ್ಪ? ಹಾ ಹೌದ ಹಾ ಹಾ ಸಲ್ಲಿಸುತ್ತ ಹೆಂಗ? ಹೌದಲ್ಲ?
ಅದಕ್ಕ ಮಾತು ಹೇಳ್ತಾರ.
ಏನಂತ?
ಮಾತು ಮಾತಾಡಿದ್ರೆ ಹೆಂಗಾಗಿರ್ಬೇಕು?
ಹೆಂಗ?
ಮಾತು ಅವ್ರಂಗಿರ್ಬಾರ್ದು, ಮಾತು ಇವ್ರಂಗಿರ್ಬಾರ್ದು, ಮಾತು ಅವ್ರಂಗಿರ್ಬಾರ್ದು, ಮಾತು ಇವ್ರಂಗಿರ್ಬಾರ್ದು, ಮಾತಿನೊಳಗ ಯಾರ ಹಂಗೂ ಇರಬಾರ್ದಂತ.
ಹೌದಾ? ಹೌದಾ? ಹೌದ ಹೌದ ಹೌದಾ?
ಹೌದಿಲ್ಲ? ಇನ್ನೊಂದು ಮಾತು ಹೇಳ್ತಾರು, ಮಾತು ಮಾತಿಗೂ ಜಿತ್ತಿರ್ಬೇಕು, ಮಾತಾಡೋರ್ಗೊಂದು ಗತ್ತಿರ್ಬೇಕಂತ.
ಏನಂತ? ಹೌದ ಹೌದಾ?
ಏನಿರ್ಬೇಕು?
ಮಾತಾಡೋವ್ರಿಗೆ ಒಂದು ಗತ್ತಿರ್ಬೇಕಂತ.
ಮಾತು ಮಾತಿಗೂ ಚಿತ್ತಿರ್ಬೇಕು, ಮಾತಾಡೋರ್ಗೊಂದು ಗತ್ತಿರ್ಬೇಕು, ಕುಂತ ಕುಂತ ಕೇಳುವಂತ ದೈವಕ್ಕೆಲ್ಲ ಚಿತ್ತಿರ್ಬೇಕಂದಾರ ಅವರು.
ಹಾ ಹಾ ಹೌದ ಹೌದ ಹಾ ಏನಂತ?
ಹೌದಿಲ್ಲ? ಅದಕ್ಕ ಹೇಳ್ತಾರು ಇನ್ನೊಂದು ಮಾತ, ಮಾತು ಮಾತಾಡಿದ್ರ ಮಾತಿನೊಳಗ ರೀತಿರ್ಬೇಕು, ನೀತಿರ್ಬೇಕು, ಪ್ರೀತಿರ್ಬೇಕು.
ಹಾ ಹಾ ಹೌದಾ?
ರೀತಿ ನೀತಿ ಪ್ರೀತಿ ಇಟ್ಕೊಂಡು ಮಾತಾಡ್ಬೇಕು, ಇರ್ಲಿಕ್ಕ ಹೋಗಿ ದೊಡ್ಡ ಗಿಡಕ್ಕ ಜೋತಾಡ್ಬೇಕಂದಾರ ಅವರು.
ಹಾ ಹಾ ಹೌದು ಹೌದು, ಹಂಗೇನು ಮಾಡಬೇಡ್ರತ್ತನ್ನ.
ಹೌದಿಲ್ಲ?
ಹೌದಾ?
ಯಾಕಪ್ಪ ಅಂತಂದ್ರ ಹಾಡ ಕೇಳುವಂತ ಆತುರ ಐತಿ, ಬಾಳ ಐತಿ ದೈವಕ್ಕ.
ಹೌದಾ?
ಅದಕ್ಕ ಒಂದು ಮಾತು ಹೇಳ್ಯಾರ ಹಿರಿಯರು, ನಿದ್ದಿಗೆ ಬುದ್ಧಿಲ್ಲ ಅಂದಾರ.
ಏನಂತ? ಹಾ ಹಾ ಹೌದ್
ಹೌದಿಲ್ಲ? ನಿದ್ದಿಗೆ ಬುದ್ಧಿಲ್ಲ ಅಂತ ಎಂತ ಜ್ಞಾನಿಗಳು ಅದಾರಂದ್ರುನು ಅವ್ರ ನಿದ್ದೆ ಕೇಳಂಗಿಲ್ಲ ಅಂತದು.
ಹೌದ ಹಾ ಹಾ ಹೌದ್
ಹೌದಿಲ್ಲ? ನಿದ್ದೆ ಬಂದ್ರ ಎದ್ದು ಹೋಗೋರ್ ಹೋಗೋರೇ, ಕುಂತ ಕೇಳೋರ್ ಕೇಳೋರಿ.
ಹೌದ್ ಹೌದಪ್ಪ ಹೌದ್.
ಹೌದಿಲ್ಲ? ಯಾಕಪ್ಪ ಅಂತಂದ್ರ ಸರಜೋಡಿ ಹುಡುಗಾಗಿರ್ತಕ್ಕಂತ ಬಹಳ ಚಂದ ಹಾಡಿ ಬಹಳ ಚಂದ ಮಾತಾಡಿ ಕೂಡಿರ್ತಕ್ಕಂಥ ದೈವಕ್ಕ ಆ ಗಂಡ ಹೆಚ್ಚದಾನ ಅಂತಕ್ಕಂಥ ಮಾತನ್ನ ಹೇಳಿರು.
ಹೆಂಗಿವ? ಹೌದ ಹಾ ಹೌದಲ್ಲ?
ಹೌದಿಲ್ಲ?
ಹೌದ್.
ಕಾಶಪ್ಪನ ಆ ಹ್ಯಾಂಗ ಕೇಳು, ಆ ಪ್ರಥಮಕ್ಕೆ ಬಂದು ಸ್ತೋತ್ರ ಮಾಡ್ಕೊಂಡ್ರು ಅವರು ಗಣಪತಿದ.
ಹೆಂಗ? ಹೆಂಗ ಹೇಳ್ರಲ್ಲ? ಹಾ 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 ಹೌದ
ಹೌದಿಲ್ಲ? ಇವತ್ತಿನ ದಿವ್ಸ ಒಂದ್ ಏನೋ ಚಲೋ ಕಾರ್ಯಕ್ರಮ ನಡೀಲಿ, ಒಂದ್ ಏನೋ ಕಾರ್ಯಕ್ರಮ ನಡೆದ್ರ ಅಲ್ಲಿ ಏನಪ್ಪಾ ಅಂತಂದ್ರ ಆ ಸುದ್ದಿರುವಂತ ಮನುಷ್ಯರನ್ನ ಏನ್ ಮಾಡ್ತಾರೋ,
ಹೌದ್ ಹೌದ ಹೆಂಗ? ಹಾ ಹಾ ಒಳಗ್ ಕಾರ್ಯಕ್ಕ ಒಳಗ್ ಕರೀತಾರ.
ಕಾರ್ಯಕ್ಕ ಅವ್ರಿಗೇನ ಆಗಮನ ಮಾಡ್ತಾರೋ.
ಹೌದಾ?
ಆದ್ರ ಮನುಷ್ಯ ಒಂದ್ ಸ್ವಲ್ಪ ಏನಾರ ಎಡುವಾಗಿದ್ದಂದ್ರ,
ಹಾ ಹಾ ಅಲ್ಲೇ ಹೊರಗ್ ನಿಂದ್ರ ತಮ್ಮ ನೀನು.
ಹೌದಿಲ್ಲ?
ಹೌದಾ?
ಇವ್ರ ಗಣಪತಿ ಏನ ಸ್ತೋತ್ರ ಮಾಡ್ಕೊಂಡಾರ ನೋಡು, ಅವ್ರ ಗಣಪತಿ ಏನಪ್ಪಾ ಅಂತಂದ್ರ ಅವನ ಕ್ವಾರ್ ಏನಾಗೈತಪ್ಪ ಅಂತಂದ್ರ ಸ್ವಲ್ಪ ಮುಕ್ಕಾಗೈತಿ.
ಹಾ ಹೌದ ಹೌದ ಹೌದ.
ಹೌದಿಲ್ಲ? ಅಂತ ಗಣಪತಿಯನ್ನ ಸುರುವಿಗೆ ಬಂದ ನೀವು ಹೆಂಗ್ ಸ್ತೋತ್ರ ಮಾಡ್ಕೊಂಡ್ರಿ ಅಂತಕ್ಕಂಥದ್ದು ಒಂದು ಸಂಶಯ ನಮ್ಮನ್ನ ಕಾಡ್ಲಾಕತೈತಿ.
ಹಾ ಹೌದ್ ಹೌದ.
ಹೌದಿಲ್ಲ?
ಹೌದ್.
ಮುಂದಿನ ಪಾಳಕ ಬಂದ ನಮ್ಮ ಸರಜೋಡಿ ಹಾಡ್ತು ಹಾಡುವಂತ ನನ್ನ ಹುಡುಗ ಮುಂದಿನ ಪಾಳಕ ಬಂದು ಇದನ್ನ ಹೇಳ್ತಾನಂತೇಳಿ ಆತ್ಮವಿಶ್ವಾಸವನ್ನ ಇಟ್ಕೊಂಡ ಆ ಜಾನಪದ ಬಹಳ ಚಂದ ಹಾಡಿರು.
ಹಾ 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 ಇಟ್ಟುಕೊಂಡ ಹಾ ಹಾ ಚಂದ ಹಾಡ್ಯಾರಿಪ್ಪ.
ಹೌದಿಲ್ಲ?
ಹೌದ.
ಆ ಇಲ್ಲೊಬ್ರು ಯಾರ ಬಂದ್ ಹೇಳಿರು ಜಾನಪದ ನಾವು ದಿನ ಹಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿರೋರು.
ಹಾ ಹಾ ಏ ಹಾಡ್ತಾರ ಅವರು, ಟ್ಯಾಟ್ರದ ದಿನ ಹತ್ಕೊಂಡ್ ಆಟಾಡ್ತಾರ.
ಹೌದಿಲ್ಲ? ಈಗ ಜಾನಪದನು ಎಲ್ಲ ಕಾಮನ್ ಆಗಿಬಿಟ್ಟಾವು.
ಹೌದ್ ಹೌದಲ್ಲ.
ಹೌದಿಲ್ಲ?
ಅವರ ಕಮಿಟಿ ಅನ್ನಗಳ ಜನಪದ ಹಾಡೋಣ ಅವರು ಹಾಡ್ಯಾರ.
ಇರ್ಲಿ, ಯಾಕಪ್ಪ ಅಂತಂದ್ರ ಬಹಳ ಮಾತಾಡುವಂತ ಅವಶ್ಯಕತೆ ಏನಿಲ್ಲ.
ಹಾ ಹೆಂಗ? ಹಂಗೇನಿಲ್ಲ.
ಇನ್ನು ಜಗತ್ತಿನೊಳಗ ಹೆಣ್ಣಂದ್ರ ಹೆಂಗ ಶ್ರೇಷ್ಠ?
ಹೆಂಗ ಹೆಂಗ?
ಹೆಂಗಪ್ಪ ಅಂತಂದ್ರ ಹಡೆದಿರುವಂತ ತಾಯಿ ಅಂದ್ರ ಬಹಳ ಶ್ರೇಷ್ಠದಾಳ, ಮಾಡಿಕೊಂಡಿರುವಂತ ಹೆಂಡತಿ ಅಂದ್ರ ಬಹಳ ಶ್ರೇಷ್ಠದಾಳ, ಅಕ್ಕ ಅಂದ್ರ ಬಹಳ ಶ್ರೇಷ್ಠದಾಳ, ತಂಗಿ ಅಂದ್ರ ಬಹಳ ಶ್ರೇಷ್ಠದಾಳ.
ಹೌದ ಹೌದ್ ಹೌದ. ಹಾ ಹಾ ಹೌದ್ ಹೌದ ಹೌದ.
ಹೌದಿಲ್ಲ? ಯಾಕಪ್ಪ ಅಂತಂದ್ರ ಒಂಬತ್ತು ತಿಂಗಳ ಹೆತ್ತು ಹೊಟ್ಟೆಗಿಟ್ಟುಕೊಂಡು ಸಾಕಿ ಸಲುವಿ ಹಡೆದಿರುವಂತ ಮಕ್ಕಳನ್ನ ಲಾಲನೆ ಪಾಲನೆ ಪೋಷಣೆ ಮಾಡುವಂತ ತಾಕತ್ತ
ಹೆಂಗ? ಹಾ ತಾಯಿ ಬಲ್ಲೆ ಐತಿ.
ತಾಯಿ ಬಲಿ ಅಷ್ಟೇ ಐತಿ.
ಹೌದ್ ಹೌದ ಹೌದ.
ಹೌದಿಲ್ಲ? ಯಾಕಪ್ಪ ಅಂತಂದ್ರ ಈ ಜಗತ್ತಿನೊಳಗ ಅದಕ್ಕ ಏನಪ್ಪಾ ಅಂತಂದ್ರ ಜಾನಪದ ಕವಿಗಳಾಗಿರ್ತಕ್ಕಂಥವ್ರು ತಾಯಿ ಬಳಗದ ಮ್ಯಾಗ ಜಾನಪದವನ್ನೇ ಬರೆದಿಟ್ಟಾರ.
ಹೆಂಗ? ಹಾ ಹಾ ಹೆಂಗ ಬರ್ದಿಟ್ಟಾರ್ರಿಪ್ಪ? ಹಾ ಹಾ
ಹೌದಿಲ್ಲ? ಈ ಜಗತ್ತಿನೊಳಗ ಕೋಟಿಗಂಟ್ಲೆ ರೊಕ್ಕ ಕೊಡು ಎಲ್ಲಾ ಸಿಗತೈತಿ, ಆದ್ರ ತಾಯಿ ಅಂತಕ್ಕಂಥಕ್ಕಿ ಸಿಗುದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ಯಾರು.
ಹಾ ಹಾ ಹೌದ್ ಹೌದಲ್ಲ. ಹಾ ಹೇಳ್ಯಾರಿಪ್ಪ.
ಅದಕ್ಕ ಹೆಂಗ ಕೇಳು ಚಾಲ.
ಹೆಂಗ ಹೇಳ್ರಲ್ಲ?
ದುಡ್ಡು ಕೊಟ್ಟರೆ ಬೇಕಾದು ಸಿಗತೈತಿ ಜಗದಲ್ಲಿ ಕಾಣೋ, ದುಡ್ಡು ಕೊಟ್ಟರೆ ಬೇಕಾದು ಸಿಗತೈತಿ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯನ್ನ ಕಳ್ಕೊಂಡ ಮ್ಯಾಗ ಮತ್ತೆ ಸಿಗುವಳೇನೋ ತಮ್ಮ ಮರಳಿ
ಆ ಮರಳಿ ಬರುವಳೇನೋ ತಮ್ಮ, ಮರಳಿ ಬರುವಳೇನೋ.
ತಮ್ಮ. ಹೌದಿಲ್ಲ?
ಹೌದಾ?
ಯಾಕಪ್ಪ ಅಂತಂದ್ರ ಆ ತಾಯಿ ಅನ್ನುವಂತಕಿ ಬಹಳ ಶ್ರೇಷ್ಠದಾಳ.
ಯಾಕ? ಹೌದ್ ಹೌದಲ್ಲ.
ಆ ಯಾಕಪ್ಪ ಅಂತಂದ್ರ ಬಹಳ ಮಾತಾಡಿ ದೈವಕ್ಕೆ ವಜ್ಜಾಗುವಂತ ಅವಶ್ಯಕತೆ ಏನಿಲ್ಲ.
ಹಂಗೇನು ಬ್ಯಾಡಪ್ಪ.
ಯಾಕಪ್ಪ ಅಂತಂದ್ರ ಶಾರ್ಟ್ ಆನ್ಸರ್ ಸ್ವೀಟ್ ಆಗಿರ್ಬೇಕ.
ಹೌದ್ ಹೌದ್.
ನಾವ್ ಹೆಂಗ ಶಾರ್ಟ್ ಕೇಳಿ ನೋಡು, ಹಂಗ ಸ್ವೀಟ್ ಆನ್ಸರ್ ಮುಂದಿನ ಪಾಳ್ಯಕ್ ನೀವು ಕೊಡ್ತಾನ ಅನ್ನುವಂತ ಆತ್ಮ ವಿಶ್ವಾಸವನ್ನ ಇಟ್ಕೊಂಡ ನಾವೀಗ ಚಾಲು ಮುಂದುವರ್ಸೋಣ.
ಹಾ ಹಾ ಬರು. ಹೌದ.
ಹೆಂಗ ಕೇಳು ಚಾಲು, ಹೆಂಗ ಕೇಳು.
ಹೆಂಗ ಹೇಳ್ರಲ್ಲ? ಹೆಂಗ ಹೇಳ್ರಿಪ್ಪ?
ಪಂಚಮಿಗೆ ಬಂದೈತೋ ಯಪ್ಪ ಪೌಣ್ಯಾರ ಪರಿವಾಳ, ಆ
ಪಂಚಮಿಗೆ ಬಂದೈತು ದೋಸ್ತ ಪೌಣ್ಯರ ಪರಿವಾರ,
ಪೌಣ್ಯಾರ ಪರಿವಾಳ ಮನದಾಗ ಏನೇನ ಮಾಡುತ್ತಾಳ, ಪೌಣ್ಯಾರ ಪರಿವಾಳ ಮನದಾಗ ಹೆಂಗ ಮಾಡ್ತಾಳ.
ಜಗನೂರ ಬಾಳ
ಜೋಡಿ ಮಾಡ ಬ್ಯಾಡ ಯಾವ, ಆ
ಜಗನೂರ ಬಾವ ನನ್ನ ಜೋಡಿ
ಮಾಡ ಬ್ಯಾಡ ಯಾವ, ಮಾಡ ಬ್ಯಾಡ ಯಾವ, ಮಾಡಿದವ
ಉಳದಿಲ್ಲ
ಮಾಡ ಬ್ಯಾಡ ಯಾವ, ಮಾಡಿದವ.
ಇಲ್ಲ.
ರೈತರಿಗೆ ಬಲ್ತ ಗರುವ ಬೆನ್ನ ಹತ್ತಿ ಕಡದಿಯವರ ಶಿರವ. ಆ
ರೈತರಿಗೆ ಬಂತ ಗರುವ ಬೆನ್ನ ಹತ್ತಿ ಕಡದಿ ಅವರ ಶಿರವ.
ರೈತರಿಗೆ ಬಲ್ತ ಗರುವ ಬೆನ್ನ ಹತ್ತಿ ಕಡದಿಯವರ ಶಿರವ. ಆ
ರೈತರಿಗೆ ಬಂತ ಗರುವ ಬೆನ್ನ ಹತ್ತಿ ಕಡದಿ ಅವರ ಶಿರವ.
ಕಡದಿಯವರ ಶಿರವ ದೇವತೆಯರಿಗೆ ಆಗಿದೆ ನೀನೆರುವ. ಕಡದಿಯವರ ಶಿರವ ದೇವತೆಯರಿಗೆ ಆಗಿದೆ ನೀನೆರುವ.
ಜಗನೂರ ಬಾವ
ಎಲ್ಲ ಜೋಡಿ ಮಾಡ ಬ್ಯಾಡ ಯಾವ,
ಜಗನೂರ ಬಾವ
ಎಲ್ಲ ಜೋಡಿ ಮಾಡ ಬ್ಯಾಡ ಯಾವ, ಮಾಡ ಬ್ಯಾಡ ಯಾವ, ಮಾಡ ಬ್ಯಾಡ ಯಾವ. ರೈತರಿಗೆ ಬಂತ ಗರುವ ಬೆನ್ನ ಹತ್ತಿ ಕಡದಿಯವರ ಶಿರವ. ಆ
ರೈತರಿಗೆ ಬಂತ ಗರುವ ಬೆನ್ನ ಹತ್ತಿ ಕಡದಿ ಅವರ ಶಿರವ.
ಕಡದಿಯವರ ಶಿರವ ದೇವತೆಯರಿಗೆ ಆಗಿದೆ ನೀನೆರುವ. ಕಡದಿಯವರ ಶಿರವ ದೇವತೆಯರಿಗೆ ಆಗಿದೆ ನೀನೆರುವ.
ಜಗನೂರ ಬಾವ
ಎಲ್ಲ ಜೋಡಿ ಮಾಡ ಬ್ಯಾಡ ಯಾವ,
ಜಗನೂರ ಬಾವ ನನ್ನ ಜೋಡಿ
ಮಾಡ ಬ್ಯಾಡ ಯಾವ, ಮಾಡ ಬ್ಯಾಡ ಯಾವ, ಮಾಡ ಬ್ಯಾಡ ಯಾವ. ಅಲ್ಲಿ ಕೇರಿಗಾವ ಅಲ್ಲಿ ಬಂದು ನೆಲದಾಳ ಕರಿಯವ್ವ. ಆ
ಎಲ್ಲಿ ಕೇರಿಗಾವ ಅಲ್ಲಿ ಬಂದು ನಾದಾಳ ಕರಿಯ.
ಅಲ್ಲಿ ಕೇರಿಗಾವ ಅಲ್ಲಿ ಬಂದು ನೆನದಾಳ ಕರಿಯವ್ವ. ಆ
ಎಲ್ಲಿ ಕೇರಿಗಾವ ಅಲ್ಲಿ ಬಂದು ನಾದಾಳ ಕರಿಯ.
ಸಿದ್ದರಾಮ ಸನಾವ ಸುಧಾ ಮಾಡಿ ತಾಯಿ ಸೇವಾ. ಸಿದ್ದರಾಮ ಸನಾವ ಸುಧಾ ಮಾಡಿ ತಾಯಿ ಸೇವಾ.
ಜಗನೂರ ಬಾವ ನನ್ನ ಜೋಡಿ
ಮಾಡ ಬ್ಯಾಡ ಯಾವ,
ಜಗನೂರ ಬಾವ ನನ್ನ
ಜೋಡಿ ಮಾಡ ಬ್ಯಾಡ ಯಾವ, ಮಾಡ ಬ್ಯಾಡ ಯಾವ,
ನೋಡಿದವರೆಲ್ಲ
ಆಡಬ್ಯಾಡ ಯಾವ
ಯಾವ
ಶಲಿಕೇರಿ ನನ್ನ ಗಾವ, ಅಲ್ಲಿ ಬಂದು ನೆನದಾಳ ಕರಿಯವ್ವ.
ಶೆಲಿಕೇರಿ ನನ್ನ ಗಾವ ಅಲ್ಲಿ ಬಂದು ನಾದಾಳ ಕರಿಯವ್ವ.
ಏ ಸಿದ್ದರಾಮ ಸಣ್ಣವ ಸುದ ಹಿಂಗ ಮಾಡಿ ತಾಯಿ ಸೇವ. ಸಿದ್ದರಾಮ ಸಣ್ಣವ ಸುದ ಹಿಂಗ ಮಾಡಿ ತಾಯಿ ಸೇವಾ.
ಯಾಗನೂರ ಬಾವ ನನ್ನ ಜೋಡಿ,
ಆಡಬ್ಯಾಡ ಯಾವ
ಯಾಗನೂರ ಬಾವ
ನನ್ನ ಜೋಡಿ ಆಡಬ್ಯಾಡ ಯಾವ, ಆಡಿದವ ಯಾವ,
ಏ ನೋಡಿದವರೆಲ್ಲ
ಆಡಬ್ಯಾಡ ಯಾವ.
ನೋಡಿದವರೆಲ್ಲ.